ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ ನೈನ್ಗೆ ಸ್ವಾಗತ. ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶದಲ್ಲಿ ಔರಾದ್ ತಾಲೂಕಿನ ಸಂತಪುರ ಗ್ರಾಮದ ಜ್ಞಾನಭಾರತಿ ಗುರುಕುಲ ಪ್ರೌಢಶಾಲೆಯ ವಿದ್ಯಾರ್ಥಿ ಆದರ್ಶ ವಿಠ್ಠಲ್ ರಾವ್ ತಾಲೂಕಿಗೆ ಟಾಪರ್ ಆಗಿ ಹೊರಹೊಮ್ಮುವ ಮೂಲಕ ಗಮನ ಸೆಳೆದಿದ್ದಾರೆ. ಆದರ್ಶ್ ಆರುನೂರ ಇಪ್ಪತ್ತೈದು ಅಂಕಗಳ ಪೈಕಿ ಆರುನೂರ ಇಪ್ಪತ್ತು ಗಳಿಸಿದ್ದಾರೆ. ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ಸೊನ್ನೆ ಗಳಿಸಿದ್ದಾನೆ. ಕನ್ನಡದಲ್ಲಿ ನೂರ ಇಪ್ಪತ್ತೈದು, ಸಮಾಜವಿಜ್ಞಾನ ಒಂದು ನೂರು, ಇಂಗ್ಲಿಷ್ ತೊಂಬತ್ತೆಂಟು ಹಾಗೂ ಹಿಂದಿ, ಗಣಿತ ವಿಜ್ಞಾನದಲ್ಲಿ ತಲಾ ತೊಂಬತ್ತೊಂಬತ್ತು ಅಂಕ ಗಳಿಸಿದ್ದಾರೆ. ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಜ್ಞಾನಭಾರತಿ ಗುರುಕುಲ ಪ್ರೌಢಶಾಲೆಯು ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ಸೊನ್ನೆ ರಷ್ಟು ಫಲಿತಾಂಶ ಪಡೆದು ಉತ್ತಮ ಸಾಧನೆ ಮಾಡಿದೆ. ತಾಲೂಕಿಗೆ ಪ್ರಥಮ ಸ್ಥಾನ ಗಳಿಸಿ ಸಾಧನೆಗೈದ ವಿದ್ಯಾರ್ಥಿ ಆದರ್ಶ್ ವಿಠಲ್ ರಾವ್ ಅವರಿಗೆ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀ ವಿಜಯಕುಮಾರ್ ಬಾಬಾಣೆ, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಗುರುನಾಥ್ ಎಂ ದೇಶಮುಖ್, ಶಾಲಾ ಮುಖ್ಯ ಗುರುಗಳು ಹಾಗೂ ಸಿಬ್ಬಂದಿ ವರ್ಗದ ವತಿಯಿಂದ ಉತ್ತಮ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಧನ್ಯವಾದಗಳು. ವರದಿ ಔರಾದ ಸಂಗಪ್ಪ ಬಂಡೆ.
ಗುಡಮೂರ್ತಿ ಬಸವನೈ ಯೋಗಿನಾಥಂ ಇವನಾರವ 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 ಎಂದೆನಿಸದಿರಯ್ಯ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.
ನನಗೆ ಮೊದಲಿಂದಲೂ ಶಾಲೆಗೆ ಪ್ರಥಮ ಸ್ಥಾನ ಪಡೆಯಬೇಕೆಂದು ತುಂಬ ಆಸೆ ಇತ್ತು.
ಈಗ ಔರಾದ್ ತಾಲೂಕಿಗೆ ಪ್ರಥಮ ಸ್ಥಾನ ಬಂದ ಏನು ಅನಿಸ್ತದೆ?
ಹಾಗಾಗಿ ತುಂಬ ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತು, ಭಾಳ ಖುಷಿ ಆಗ್ತಿದೆ.
ಶಿಕ್ಷಕರು ಮತ್ತು ನಿಮ್ಮ ತಾಯಿ ತಂದೆಯರು ಭಾಳಷ್ಟು ನಿಮ್ಮ ನಿಮಗೆಲ್ಲ ಕಷ್ಟಪಟ್ಟು ಓದ್ಸ್ಯಾರ.
ಹಾಂ, ಶಿಕ್ಷಕರು ತುಂಬ ಏನೇ ಡೌಟ್ ಇದ್ದರೂ ಅದ್ರ ತುಂಬ ಸರಳವಾಗಿ ನಮಗೆ ಹೇಳ್ಕೊಡ್ತಿದ್ದರು ಮತ್ತು ಮನೆಗೂ ತುಂಬ ಸಹಕಾರ ಸಿಕ್ಕಿದೆ.
ಇವಾಗ ಎಷ್ಟು ಬಂದೆ? ಆರುನೂರ ಇಪ್ಪತ್ತೈದಕ್ಕೆ ಎಷ್ಟು ಮಾರ್ಕ್ಸ್ ಬಂದ?
ಆರುನೂರ ಇಪ್ಪತ್ತು ಇದು ಆರುನೂರ ಇಪ್ಪತ್ತು. ನನಗೆ ಮೊದಲಿಂದಲೂ ಶಾಲೆಗೆ ಪ್ರಥಮ ಸ್ಥಾನ ಪಡೆಯಬೇಕೆಂದು ತುಂಬ ಆಸೆ ಇತ್ತು.
ಈಗ ಔರಾದ್ ತಾಲೂಕಿಗೆ ಪ್ರಥಮ ಸ್ಥಾನ ಬಂದ ಏನು ಅನಿಸ್ತದೆ?
ಹಾಗಾಗಿ ತುಂಬ ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತು, ಭಾಳ ಖುಷಿ ಆಗ್ತಿದೆ.
ಶಿಕ್ಷಕರು ಮತ್ತು ನಿಮ್ಮ ತಾಯಿ ತಂದೆಯರು ಭಾಳಷ್ಟು ನಿಮ್ಮ ನಿಮಗೆಲ್ಲ ಕಷ್ಟಪಟ್ಟು ಓದ್ಸ್ಯಾರ.
ಹಾಂ, ಶಿಕ್ಷಕರು ತುಂಬ ಏನೇ ಡೌಟ್ ಇದ್ದರೂ ಅದ್ರ ತುಂಬ ಸರಳವಾಗಿ ನಮಗೆ ಹೇಳ್ಕೊಡ್ತಿದ್ದರು ಮತ್ತು ಮನೆಗೂ ತುಂಬ ಸಹಕಾರ ಸಿಕ್ಕಿದೆ.
ಇವಾಗ ಎಷ್ಟು ಬಂದೆ? ಆರುನೂರ ಇಪ್ಪತ್ತೈದಕ್ಕೆ ಎಷ್ಟು ಮಾರ್ಕ್ಸ್ ಬಂದ?
ಆರುನೂರ ಇಪ್ಪತ್ತು ಇದು ಆರುನೂರ ಇಪ್ಪತ್ತು.
ಪ್ರೌಢಶಾಲೆ ಸಂತಪುರ್ ಸ್ಥಳ ದರಿಯಾರ್ಮಿ ಕ್ಷೇತ್ರದಲ್ಲಿ ಎರಡು ಸಾವಿರ ಇಪ್ಪತ್ತು ನಾಲ್ಕು ಇಪ್ಪತ್ತೈದನೇ ಸಾಲಿನ ಹತ್ತನೇ ತರಗತಿ ಮಕ್ಕಳ ಫಲಿತಾಂಶ ಇಂದು ಪ್ರಕಟವಾಗಿದ್ದು, ನಮ್ಮ ಶಾಲೆಯ ನಮ್ಮ ಆದರ್ಶ ವಿಠ್ಠಲರಾವ್ ಚಟ್ನಾಳ್ ಮುಖಂ ಸಂತಪುರ್ ಈ ನಮ್ಮ ಶಾಲೆಯ ವಿದ್ಯಾರ್ಥಿ ಇಡೀ ನಮ್ಮ ತಾಲೂಕಿಗೆ ಏನಪ್ಪ ಅಂದ್ರೆ ಪ್ರಥಮ ಸ್ಥಾನ ಬಂದಿದ್ದು ನಮ್ಮ ಆಡಳಿತ ಮಂಡಳಿಯವರಿಗೂ ಮತ್ತು ನಮ್ಮ ಎಲ್ಲ ಶಿಕ್ಷಕ ಬಳಗದವರಿಗೆ ಬಹಳ ಸಂತೋಷವಾಗಿದೆ. ಅದಕ್ಕಿಂತ ಮಿಗಿಲಾಗಿ ನಾವು ಏನಪ್ಪ ಅಂದ್ರೆ ಕ್ಲಾಸ್ ನಡೆಯುವ ಹೊತ್ತಿನಾಗೆ ಬಹುಮಾನ ಕೂಡ ನಾವು ಘೋಷಣೆ ಮಾಡಿದ್ದೆವು. ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಮತ್ತು ತೃತೀಯ ಬಹುಮಾನ ಅಂತ. ಅದನ್ನು ಕೂಡ ಈ ಸಂದರ್ಭದಲ್ಲಿ ಆದರ್ಶ ವಿಠಲ್ ಸಂತಪುರ್ ಇವರಿಗೂ ಮತ್ತು ತಂದೆ ತಾಯಿಗಳಿಗೆ ಏನಪ್ಪ ಅಂದ್ರೆ ನಾವು ಅಭಿನಂದನೆ ಸಲ್ಲಿಸಬೇಕಾಗ್ಯದ. ಜೊತೆ ಜೊತೆಗೆ ನಮ್ಮ ಶಾಲೆಯ ಪ್ರೌಢಶಾಲಾ ಹಂತದ ಎಲ್ಲ ಶಿಕ್ಷಕರಿಗೆ ಮತ್ತು ಸಿಬ್ಬಂದಿಯವರಿಗೆ ಕೂಡ ನಾವು ಅಭಿನಂದನೆ ಸಲ್ಲಿಸಬೇಕಾಗ್ಯದ. ಯಾಕಂದ್ರೆ ಅವ್ರ ಶ್ರಮ ಬಹಳ ಹೆಚ್ಚಾಗಿದೆ ಈ ವರ್ಷ. ಅವ್ರು ಸಂಕಲ್ಪ ಮಾಡಿದಂತೆ, ಅವರು ಆಸೆ ಪಟ್ಟಂತೆ, ಅವ್ರು ಇಚ್ಛೆ ಪಟ್ಟಂತೆ ರಿಸಲ್ಟ್ ಬಂದಿದೆ. ಅದಕ್ಕೆ ನಮ್ಮ ಆಡಳಿತ ಮಂಡಳಿ ವತಿಯಿಂದ ಎಲ್ಲ ಶಾಲಾ ಶಿಕ್ಷಕರಿಗೂ ಮತ್ತು ಪಾಲಕರಿಗೂ, ವಿಶೇಷವಾಗಿ ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನು ಹಾರಿಸಿರ್ತಕ್ಕಂಥ ಆದರ್ಶ್ ವಿಠಲ್ ಅವರಿಗೆ ಏನಪ್ಪ ಅಂದ್ರೆ.